ಇನ್ನು ವಯನಾಡಿನ ಗುಡ್ಡ ಕುಸಿತ ಸ್ಥಳಕ್ಕೆ ರಾಹುಲ್ ಗಾಂಧಿ ಭೇಟಿಯನ್ನ ಕೊಟ್ಟಿದ್ದಾರೆ. ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಭೇಟಿಯನ್ನ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿಗೆ ಸಹೋದರಿ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರು ಹೌದು, ಯಾಕಂದ್ರೆ ವಯನಾಡನ್ನ ಹಿಂದೆ ಅವರು ಆ, ವಯನಾಡ್ ಮುಖೇನವಾಗಿ ಸ್ಪರ್ಧಿಸಿ ಅವರಲ್ಲಿಂದ ಆಯ್ಕೆ ಆದಂಥವ್ರು. ಹೀಗಾಗಿ ಈ ಬಾರಿ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಅಲ್ಲಿಂದಾನೇ ಕಂಟೆಸ್ಟ್ ಮಾಡೋರು ಇದ್ದಾರೆ. ಅದನ್ನೀಗ ಆಲ್ರೆಡಿ ಅವರು ಘೋಷಣೆ ಕೂಡ ಮಾಡಿದ್ದಾರೆ. ಸೊ ಈಗ ಅವರು ಅಣ್ಣ ತಂಗಿ ಇಬ್ಬರು ಕೂಡ ಹೋಗಿ ವಯನಾಡ್ನಲ್ಲಾದಂಥ ದುರಂತದ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಇದು ದುರಂತ ನಡೆದಂಥ ಸ್ಥಳಕ್ಕೆ ರಾಹುಲ್ ಗಾಂಧಿ ಅವರು ಭೇಟಿ ಕೊಟ್ಟಂತ ಸಂದರ್ಭ. ಕೆ ಸಿ ವೇಣುಗೋಪಾಲ್ ಕೂಡ ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಸಾಥ್ ಕೊಡ್ತಾರೆ. ಆ ಆ ಮಣ್ಣು ಈ ಗುಡ್ಡದ ಕಲ್ಲುಗಳ ಸಮೇತವಾಗಿ ಕೊಚ್ಕೊಂಡು ಬಂದಂಥ ಆ ಸ್ಥಳ ಏನಿತ್ತು, ಆ ಊರು ಏನಿತ್ತು, ಆ ಊರು ಇಲ್ಲ ಈಗ ಅಲ್ಲಿ ಬಹುತೇಕ. ಸೊ ಅಂಥ ಸ್ಥಳಕ್ಕೆಲ್ಲ ರಾಹುಲ್ ಗಾಂಧಿ ಅವರು ಹೋಗಿ ಭೇಟಿ ಕೊಟ್ಟಂಥ ಸನ್ನಿವೇಶವನ್ನು ನಾವಿಲ್ಲಿ ನೋಡಬಹುದಾಗಿದೆ. ಈ ಸಂದರ್ಭದಲ್ಲಿ ವಯನಾಡು ಹಾಗೆ ಕೇರಳದ ಹಲವು ಕಾಂಗ್ರೆಸ್ ನಾಯಕರುಗಳು ಕೂಡ ರಾಹುಲ್ ಗಾಂಧಿ ಅವರಿಗೆ ಸಾಥ್ ಕೊಡ್ತಾರೆ. ಮೊನ್ನೆನೇ ಅವ್ರು ಹೋಗೋಕಿತ್ತು, ಬಟ್ ನಿನ್ನೆ ನಿನ್ನೆ ಹೋಗೋಕಿತ್ತು. ಆದರೆ ಒಂದು ಅಲ್ಲಿ ಬಹಳ ಮಳೆ ಸುರಿತಾ ಇದೆ ಅನ್ನುವಂಥದ್ದು, ಆಮೇಲೆ ರಕ್ಷಣಾ ಕಾರ್ಯ, ಶೋಧ ಕಾರ್ಯ ಇದೆಲ್ಲ ನಡೀತಾ ಇರುವಂಥ ಕಾರಣಕ್ಕಾಗಿ ಈ ಕ್ಷಣದಲ್ಲಿ ನೀವು ಹೋಗೋದು ಬೇಡ ಅನ್ನುವಂಥ ಒಂದು ಸೂಚನೆಯನ್ನು ಕೊಡಲಾಗಿತ್ತು. ಬಟ್ ಇವತ್ತು ಅವರು ಆ ಸ್ಥಳಕ್ಕೆ ಹೋಗಿದ್ದಾರೆ. ಪ್ರಿಯಾಂಕಾ ಗಾಂಧಿ ಅವರು ಕೂಡ ಘಟನೆ ನಡೆದಂಥ ಸ್ಥಳಕ್ಕೆ ಹೋಗ್ತಾ ಇರುವಂಥದ್ದನ್ನು ನೋಡ್ತಾ ಇದ್ದೀವಿ. ಹೇಳಿ ಕೇಳಿ ಪ್ರಿಯಾಂಕಾ ಗಾಂಧಿ ಅವರು ಈ ಬಾರಿ ವಯನಾಡಿಂದನೇ ಸ್ಪರ್ಧೆ ಮಾಡೋರಿದ್ದಾರೆ. ಈ ಕಾರಣಕ್ಕಾಗಿ ಈ ವಯನಾಡಿನಲ್ಲಾಗಿರುವಂಥ ದುರಂತಕ್ಕೆ ಅವರು ಹೋಗಬೇಕಾದಂಥದ್ದು ಸಹಜವಾಗಿ ಅಲ್ಲಿನ ಜನ ಕೂಡ ಒಂದು ನಿರೀಕ್ಷೆ ಮಾಡ್ತಾ ಇರ್ತಾರೆ. ಸೊ ಅದರಂತೆ ಅವರೀಗ ಹೋಗಿರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಇದು ಅವರು ಹಾಸ್ಪಿಟಲ್ಗೆ ಭೇಟಿ ಕೊಟ್ಟಂಥ ಸಂದರ್ಭ. ಯಾಕಂತಂದರೆ ಆ ಹಾಸ್ಪಿಟಲ್ನಲ್ಲಿ, ಮೆಪ್ಪಾಡಿಯ ಹಾಸ್ಪಿಟಲ್ನಲ್ಲಿ ನಿನ್ನೆ ತನಕನೂ ಕೂಡ ಈ ಸರದಿ ಸಾಲಲ್ಲಿ ನಿಲ್ಲಿಸಿಟ್ಟಿದ್ರು, ಅಂದರೆ ಮಲಗಿಸಿಟ್ಟಿದ್ರು ದೇಹಗಳನ್ನು, ಮೃತದೇಹಗಳನ್ನು. ಈಗಲೂ ಅಲ್ಲಿ ಭಾಳಷ್ಟು ಮಂದಿ ಟ್ರೀಟ್ಮೆಂಟನ್ನು ಪಡೆದುಕೊಳ್ತಾ ಇದ್ದಾರೆ. ಭಾಳ ಗಂಭೀರ ಸ್ಥಿತಿಯಲ್ಲಿರುವಂಥ ಮಂದಿಯಲ್ಲಿದ್ದಾರೆ. ಸೊ ಅಲ್ಲಿಗೆ ಈಗ ಭೇಟಿ ಕೊಟ್ಟಿರುವಂಥ ಸಂದರ್ಭ ರಾಹುಲ್ ಗಾಂಧಿ ಸೇರಿದಾಗೆ ಎಲ್ಲರೂ ಕೂಡ ಮಾಸ್ಕ್ ಹಾಕ್ಕೊಂಡೇ ಹೋಗಿರುವಂಥದ್ದು ನಾವು ನೋಡ್ತಾ ಇದ್ವಿ. ಕಾರಣ ಅಂತಂದರೆ ಒಂದು ಅಲ್ಲಿ ಮೃತದೇಹಗಳು ಮತ್ತೊಂದು ಇದ್ರ ವಿಪರೀತವಾಗಿ ಸಮಸ್ಯೆ ಆಗ್ತಾ ಇದೆ. ಸಾಂಕ್ರಾಮಿಕ ರೋಗಗಳು ಅಲ್ಲಿ ಹೆಚ್ಚಾಗ್ಬೋದಾ ಅಂತ ಚಾನ್ಸಸ್ ಇದೆ. ಎರಡನೇದಾಗಿ ಹಾಸ್ಪಿಟಲ್ಗೆ ಹೋಗುವಂಥ ಸಂದರ್ಭದಲ್ಲಿ ಭಾಳ ಸೂಕ್ಷ್ಮವಾಗಿರ್ಬೇಕಾಗುತ್ತೆ. ಪಾಪ ರೋಗಿಗಳೆಲ್ಲ ಅಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇರುವಂಥ ಸಂದರ್ಭ. ಕೇರಳದಲ್ಲಿ ಏನೇನು ನಿಫಾಯಿಂದ ಹಿಡಿದು ಎಲ್ಲ ವೈರಸ್ಗಳು ಕೇರಳದಲ್ಲೇ ಹುಟ್ಟೋದು, ಅಲ್ಲಿಂದನೇ ಬೇರೆ ಕಡೆ ಸ್ಪ್ರೆಡ್ ಆಗೋದು. ಕೇರಳದಲ್ಲಿ ಹುಟ್ಟೋದು ಅಂತಂದರೆ ಕೇ ಬೇರೆ ಬೇರೆ ದೇಶದಿಂದ ಅಲ್ಲಿಗೆ ಫಸ್ಟ್ ಬರೋದು, ಆ ರೀತಿಯಾಗಿ ಸನ್ನಿವೇಶ ಇದೆ. ಹೀಗಾಗಿ ಈ ಸಮಸ್ಯೆ ನಡುವೆ ಮತ್ತೇನಾದರೂ ವೈರಸ್ಗಳು ಮತ್ತೊಂದು ಗೊತ್ತಿಲ್ಲ, ಅದು ಯಾ ಒಂದು ರೀತಿ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಏನು ಬೇಕಾದರೂ ಆಗ್ಬೋದು. ಒಂದು ರೀತಿ ಆರೋಗ್ಯ ತುರ್ತು ಪರಿಸ್ಥಿತಿ ಇರುವಂಥದ್ದು ಈ ಕೇರಳದಲ್ಲಿ ಬೇರೆ ಬೇರೆ ಕಾರಣದಿಂದಾಗಿ. Meppadi, ಚೋರಲ್ಮಲ್ ಅಲ್ಲೆಲ್ಲ ಇನ್ನು ಕೇಳೋದೇ ಬೇಡ ಬಿಡಿ ಏನೇನಾಗಿದೆ ಅಂತೇಳಿ. ಹಾಗಾಗಿನೇ ಅಲ್ಲಿ ಅವ್ರು ಹೋಗ್ತಾ ಇದ್ದಂಗೆ ಮತ್ತೊಬ್ಬರು ಸ್ಯಾನಿಟೈಸರನ್ನು ಕೂಡ ಅವ್ರಿಗೆ ಹಚ್ತಾ ಇದ್ದಂಥದ್ದನ್ನು ನೋಡ್ತಾ ಇದ್ವಿ. ಸೊ ಮುಂಜಾಗ್ರತೆಯನ್ನು ಸ್ವಲ್ಪ ತೆಗೆದುಕೊಳ್ಳಲಾಗಿದೆ. ಅದ್ರ ಜೊತೆ ಜೊತೆಗೇನೆ ಅಲ್ಲೋಗಿ ಗಾಯಗೊಂಡಂಥವ್ರನ್ನ, ಸಮಸ್ಯೆಯಲ್ಲಿರೋರನ್ನ ಮಾತನಾಡಿಸುವಂಥ ಪ್ರಯತ್ನ, ಅದ್ರ ಜೊತೆಗೆ ಅವರ ಸಮಸ್ಯೆಗೆ ಸ್ಪಂದಿಸುವಂಥ ಕಾರ್ಯ ಆಗ್ತಾ ಇದೆ. ಸಂಸತ್ನಲ್ಲೂ ಕೂಡ ರಾಹುಲ್ ಗಾಂಧಿ ಅವರು ಭಾಷಣ ಮಾಡ್ತಾ ತಮ್ಮ ಕ್ಷೇತ್ರದ ಈ ದುರಂತವನ್ನು ಕೂಡ ಅವರು ಉಲ್ಲೇಖ ಮಾಡಿದ್ದರು.
Thank you. Thank you thank you. ഞാൻ ക്ലോസ് ആട്ടോ. സ്റ്റാറ്റിക് ഇവിടെ നടക്കല്ലേ.